ಮೈಸೂರಿನ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶಾಸಕ ತನ್ವೀರ್ ಸೇಠ್ ನೇತೃತ್ವದಲ್ಲಿ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಂ. ಲಕ್ಷ್ಮಣ ಅವರು ನಿನ್ನೆ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಿದರು. ವಿಧಾನ ಪರಿಷತ್ ಸದಸ್ಯ ಡಾ ತಿಮ್ಮಯ್ಯ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಎರಡನೇ
ಈ ವೇಳೆ ಶಾಸಕ ತನ್ವೀರ್ ಸೇಠ್, ಸಂವಿಧಾನದ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷ ಬದ್ಧವಿದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದೀನದಲಿತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತದೆ. ಆದರೆ ಬಿಜೆಪಿ ಅಲ್ಪಸಂಖ್ಯಾತರನ್ನು ಗುರಿಯಾಗಿಟ್ಟುಕೊಂಡು ದ್ವೇಷ ರಾಜಕಾರಣ ಮಾಡುತ್ತಿದೆ ಎಂದರು.
ಹೇಳುವಂತದ್ದಾದರೆ ಬಿಜೆಪಿಯವರು ಅವರ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ? ಬಿಜೆಪಿ ಪಕ್ಷದಿಂದ ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡಿಲ್ಲ? ಇದು ಒಂದು ಕಡೆ ಅಲ್ಪಸಂಖ್ಯಾತರ ಮೀಸಲಾತಿನ ರದ್ದು ಮಾಡೋದು, ಅಪಸ್ವರ ಎತ್ತಿ ಇವರು ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯದಲ್ಲಿ ಈ ರಾಷ್ಟ್ರದಲ್ಲಿ ಯಾರಿಗೂ ಸಹ ನೀವು ಮೀಸಲಾತಿ ಕೊಡಕ್ ಬೇಡ ಅಂತ ನ್ಯಾಯಾಲಯ ಹೇಳ್ಬೇಕು. ಈ ಒಂದು ವ್ಯವಸ್ಥಿತವಾದಂತಹ ಪಿತೂರಿ ಇವತ್ತು ನಮ್ಮ ರಾಷ್ಟ್ರ ರಾಜಕಾರಣದಲ್ಲಿ ನಡೀತಾ ಇರುವಂತದ್ದು ನಾವು ನೋಡ್ತಾ ಇದ್ದೇವೆ.
ಒಂದು ಕ್ಷಣ ಯೋಚನೆ ಮಾಡಲಿಲ್ಲ ಅಂದ್ರೆ
ಕಾಂಗ್ರೆಸ್ ಅಭ್ಯರ್ಥಿ ಎಂ. ಲಕ್ಷ್ಮಣ್, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕಡು ಬಡವರ ಬದುಕು ಹಸನಾಗಿಸಲು ಹಲವಾರು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸಿದರೆ ಮತ್ತಷ್ಟು ಜನಪರ ಯೋಜನೆಗಳು ಜಾರಿಗೊಳ್ಳಲಿವೆ ಎಂದು ಹೇಳಿದರು.
ರಿಸರ್ವೇಶನ್ ತೆಗೆದಾಗಲೇ ಏಳು ವರ್ಷ ಆಯ್ತು, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಕೇಂದ್ರದಲ್ಲಿ ಎಪ್ಪತ್ತು ಲಕ್ಷ ಹುದ್ದೆಗಳು ಖಾಲಿ ಇದಾವೆ, ಇಲ್ಲಿವರೆಗೂ ಒಂದು ಹುದ್ದೆನೂ ಫಿಲಪ್ ಮಾಡಲಿಲ್ಲ ಅವರು. ಮತ್ತೆ ಕೇಂದ್ರ ಸರ್ಕಾರ ಹೆಂಗ್ ನಡೆಸ್ತಾವ್ರೆ ಅಂತ ನನ್ ಕೇಳ್ಬೋದು ನೀವು. ಎಲ್ಲ ಔಟ್ಸೋರ್ಸಿಂಗ್, ಔಟ್ಸೋರ್ಸಿಂಗ್ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಔಟ್ಸೋರ್ಸಿಂಗ್, ಔಟ್ಸೋರ್ಸಿಂಗ್ ರಿಸರ್ವೇಶನ್ ಕೊಡ್ಬೇಕಾಗಿಲ್ಲ. ಅದರಿಂದ ದಯಮಾಡಿ ತಿಮ್ಮಯ್ಯ ಸಾಹೇಬರು ಹೇಳಿದ್ದು ನೂರಕ್ಕೂ ನೂರು ಸತ್ಯ. ಯೋಚನೆ ಮಾಡಬೇಕು ನೀವು ದಯಮಾಡಿ. ನಾನೇನೋ ಚುನಾವಣೆ ನಿಂತಿದ್ದೀನಿ, ಓಟ್ ಕೇಳ್ತಾ ಇದ್ದೀನಿ, ಓಟ್ಗೋಸ್ಕರ ಏನೋ ಮಾತಾಡ್ತಾರೆ ಅನ್ನುವಂಥ ದಯಮಾಡಿ ತಪ್ಪು ತಿಳಿಬೇಡಿ. ನಾವು, ನೀವು, ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು ಎಲ್ಲ ಬದುಕಬೇಕು.